ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Harshitha ಸಂತೋಷ್. ಗೃಹಲಕ್ಷ್ಮಿ ಯೋಜನಾ ಹನ್ನೊಂದನೇ ಕಂತು ಹಾಗೂ ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಸಾಕಷ್ಟು ಜನ ಕಾಯ್ತಾ ಇದ್ದೀರಾ, ಹಾಗೆ ಕೇಳ್ತಾನೂ ಇದ್ದೀರಾ, ಯಾವಾಗ ಬರುತ್ತೆ ಬರೋದಿಲ್ವಾ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ವಿಪಕ್ಷದವರು ಹಾಗೆ ಮೀಡಿಯಾದವರು ಹೇಳ್ತಾ ಇದ್ದಾರೆ, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣನೇ ಬರೋದಿಲ್ಲ, ಎಲ್ಲನೂ ಕೂಡ ಸ್ಟಾಪ್ ಮಾಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಆದರೆ ಇದ್ರ ಬಗ್ಗೆ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಲೇಟೆಸ್ಟಾಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅಂದರೆ ಯಾವಾಗ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಹನ್ನೊಂದನೇ ಕಂತು ಹಾಗೂ ಹನ್ನೆರಡನೇ ಕಂತಿನ ಹಣ, ಹಾಗೆ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ನೀವು ಪಡಿಬೇಕು ಅಂತಂದರೆ ಈ ಒಂದು ಪತ್ರನ ನೀವು ಕಡ್ಡಾಯವಾಗಿ ಸಲ್ಲಿಸಲೇಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಏನು ಪತ್ರನ ಸಲ್ಲಿಸಬೇಕು, ಎಲ್ಲರೂ ಕೂಡ ಸಲ್ಲಿಸಬೇಕಾ, ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತು ಹಾಗೂ ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಸಾಕಷ್ಟು ಜನ ಸಾಕಷ್ಟು ದಿನಗಳಿಂದ ಕೇಳ್ತಾನೆ ಇದ್ದೀರಾ, ಹಾಗೆ ಕಾಯ್ತಾ ಇದ್ದಾರೆ. ತುಂಬ ಜನಗಳು ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಕಾಯ್ತಾನೆ ಇದ್ದಾರೆ. ಆದರೆ ಇಲ್ಲಿ ಮೂರು ತಿಂಗಳು ಆಗೋದಕ್ಕೆ ಬಂದು ಹಣ ಯಾರ ಖಾತೆಗೂ ಕೂಡ ಜಮಾ ಆಗ್ತಾ ಇಲ್ಲ. ಇಲ್ಲಿ ಕೆಲವೊಂದಿಷ್ಟು ಜನ ಏನು ತಿಳ್ಕೊಂಡಿದ್ದಾರೆ ಅಂದರೆ ಇನ್ನು ಮುಂದೆ ಬರೋದಿಲ್ಲ, ಹಣ ಎಲ್ಲ ಸ್ಟಾಪ್ ಮಾಡಿದ್ದಾರೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗ ವಿಪಕ್ಷದವರು ಅಂತಂದರೆ ಬಿ ಜೆ ಪಿಯವರು ಏನಿದ್ದಾರೆ ಅವರು, ಜೆ ಡಿ ಎಸ್ನವರು ಅಥವಾ ನ್ಯೂಸ್ ಚಾನಲ್ ಅವರು, ಅವರೆಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ ಇನ್ನು ಮುಂದೆ ಹಣ ಕೊಡೋದಿಲ್ಲ, ಸರ್ಕಾರದ ಬಳಿ ಹಣ ಇಲ್ಲ, ಎಲ್ಲ ಹಣನೂ ಕೂಡ ಖಾಲಿ ಆಗಿದೆ, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆನ ಕಂಟಿನ್ಯೂ ಮಾಡಲ್ಲ ಇವರು ಅಂತ ಹೇಳ್ಬಿಟ್ಟು ವಿಪಕ್ಷದವರು ಹಾಗೆ ನ್ಯೂಸಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತು ಹನ್ನೆರಡನೇ ಕಂತಿನ ಹಣ ಬರ್ತಾ ಇಲ್ಲ ಮಹಿಳೆಯರ ಖಾತೆಗೆ ಯಾಕೆ ಅಂತ ನ್ಯೂಸ್ ಚಾನಲ್ ಅವರು ಕೇಳಿದಾಗ ಮೂರ್ನಾಲ್ಕು ತಿಂಗಳಿಂದ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಕೇಳಿದಾಗ ಮೂರ್ನಾಲ್ಕು ತಿಂಗಳು ಅಂದರೆ ತಪ್ಪಾಗುತ್ತೆ ಅಂತಂದರೆ ಇಲ್ಲಿ ಕೊಡಬೇಕಾಗಿರೋದು ನಾವು ಜೂನ್ ಮತ್ತು ಜುಲೈ ಎರಡೇ ತಿಂಗಳದ್ದು ಹಣ ಬರಬೇಕಾಗಿರೋದು. ನಾವು ಆದಷ್ಟು ಬೇಗ ಹಾಕ್ತೀವಿ, ಈಗ ಆಲ್ರೆಡಿ ಡಿ ಬಿ ಟಿಗೆ ಕೊಟ್ಟಿದ್ದೀವಿ, ಡಿ ಬಿ ಟಿಯಿಂದ ಪುಷ್ ಆಗಬೇಕಷ್ಟೇ. ಇನ್ನೊಂದು ಟೆನ್ ಡೇಸಲ್ಲಿ ಟೆನ್ ಡೇಸ್ ಆದಮೇಲೆ ನಾವು ಎಲ್ಲ ಫಲಾನುಭವಿಗಳ ಖಾತೆಗೂ ಕೂಡ ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾನೆ. ಅಂದರೆ ಆಲ್ಮೋಸ್ಟ್ ನಿಮಗೆ ಆಗಸ್ಟ್ ಮೊದಲನೇ ವಾರದಲ್ಲಿ ಅಥವಾ ಎರಡನೇ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ಸ್ಪಷ್ಟನೆ ಕೊಟ್ಟಿದ್ದಾರೆ, ಇವಾಗ ಇನ್ನೂ ಹತ್ತು ದಿನಗಳ ಕಾಲ ಹಾಕೋದಕ್ಕಾಗಲ್ಲ, ಹತ್ತು ದಿನ ಆದಮೇಲೆ ನಾವು ಎಲ್ಲರ ಖಾತೆಗೂ ಕೂಡ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಯಾಕೆ ಇಷ್ಟು ಲೇಟ್ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಅರ್ಜಿಗಳೆಲ್ಲ ಕೂಡ ವೆರಿಫಿಕೇಷನ್ ಆಗ್ತಾಯಿದೆ, ಮರು ವೆರಿಫಿಕೇಷನ್ ಆಗ್ತಾಯಿದೆ. ಅಂದರೆ ಯಾರೆಲ್ಲ ಫೇಕಾಗಿ ಅರ್ಜಿನ ಸಲ್ಲಿಸಿದ್ದೀರಾ ಎಲ್ಲರದು ಕೂಡ ವೆರಿಫಿಕೇಷನ್ ಆಗ್ತಾಯಿದೆ. ಸೊ ಹಾಗಾಗಿ ಅದು ಮುಗಿದ ನಂತರನೇ ನಾವು ಡಿ ಬಿ ಟಿ ಮುಖಾಂತರ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇಲ್ಲಿ ಮರು ವೆರಿಫಿಕೇಷನ್ ಆಗ್ತಾ ಇರೋದ್ರಿಂದ ಇಲ್ಲಿ ಏನಾಗ್ತಿದೆ ಅಂತಂದರೆ ಟ್ಯಾಕ್ಸ್ ಪೇಯರ್ ಇರೋರು ನೀವು ಅರ್ಜಿನ ಸಲ್ಲಿಸೋ ಹಾಗಿಲ್ಲ, ಹಣ ಪಡೆಯೋದಕ್ಕಾಗಲ್ಲ ಅಂತ ಹೇಳಿದರು. ಅದರಲ್ಲಿ ಸಾಕಷ್ಟು ಜನ ಟ್ಯಾಕ್ಸ್ ಪೇಯರ್ ಇದ್ದರೂ ಕೂಡ I T ಕಟ್ತಾ ಇದ್ದರೂ ಕೂಡ ಹಣನ ಪಡೀತಾ ಇದ್ದಾರೆ. ಹಾಗೆ fake duplicate B P L ಕಾರ್ಡನ್ನ ಮಾಡಿಸ್ಕೊಂಡು, ಅಂದರೆ ಇವಾಗ ಒಂದೇ ಮನೆಯಲ್ಲಿ ಅತ್ತೆ ಸೊಸೆ ಇಬ್ಬರು ಪಡೆಯೋದಕ್ಕೋಸ್ಕರ ಫೇಕ್ ಡಾಕ್ಯುಮೆಂಟ್ ಎಲ್ಲ ಕ್ರಿಯೇಟ್ ಮಾಡಿ ಅರ್ಜಿನ ಸಲ್ಲಿಸಿದಾರಲ್ವ, ಅವ್ರದ್ದೆಲ್ಲರದು ಕೂಡ ವೆರಿಫಿಕ್ ವೆರಿಫಿಕೇಷನ್ ಮಾಡಿ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಅರ್ಜಿಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ.
ಸೊ ಹಾಗಾಗಿ ಇಲ್ಲಿ ಏನಾಗ್ತಿದೆ ಅಂದರೆ ಕೆಲವೊಂದಿಷ್ಟು ಜನದ್ದು ಟ್ಯಾಕ್ಸ್ ಪೇಯರ್ ಇಲ್ಲ ಅಂದ್ರೂ ಕೂಡ ಕೆಲವೊಂದಿಷ್ಟು ರಿಜೆಕ್ಟ್ ಆಗಿ ಟ್ಯಾಕ್ಸ್ ಪೇಯರ್ ಅಂತ ತೋರಿಸ್ತಾ ಇದೆ. ಸೊ ಅಂಥವರೆಲ್ಲ ಏನು ಮಾಡಬೇಕು, ನೀವು ಚೆಕ್ ಮಾಡಿಸಿ ಒಂದು ಸರಿ ನಿಮ್ದು ಏನಾದರೂ ಟ್ಯಾಕ್ಸ್ ಪೇಯರ್ ಅಂತ ತೋರಿಸ್ತಾ ಇದೆ ಅಂತಂದರೆ ಒಂದು ರೈಟಿಂಗಲ್ಲಿ ನೀವು ಒಂದು ಲೆಟರ್ನ ಬರಿಬೇಕಾಗುತ್ತೆ. ನಾವು ಈ ರೀತಿಯಾಗಿ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ಆದರೂ ಕೂಡ ನಮ್ಮದು ಟ್ಯಾಕ್ಸ್ ಪೇ ಅಂತ ತೋರಿಸಿದೆ ಅಂತ ಒಂದು ಲೆಟರನ್ನು ಬರೆದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆ ಒಂದು ಪತ್ರನ ತಲುಪಿಸ್ಬೇಕಂತೆ. ಇನ್ನು ಮುಂದೆ ನೀವು ಹಣನ ಪಡಿಬೇಕು ಅಂತಂದರೆ ಮಾತ್ರನೇ ಈ ಈ ಒಂದು ಕೆಲಸನ ನೀವು ಮಾಡಬೇಕಾಗುತ್ತೆ. ಕಡ್ಡಾಯವಾಗಿ ಒಂದು ಲೆಟರನ್ನು ಬರೆದು ಒಂದು ಪತ್ರನ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಕೊಟ್ಟರೆ ಅವರು ಅದನ್ನು ಸರಿಪಡಿಸ್ತಾರೆ. ಅಂದರೆ ನಿಮಗೆ ಪ್ರತಿ ತಿಂಗಳು ಹಣ ಬರೋ ರೀತಿಯಾಗಿ ಮಾಡಿಕೊಡ್ತಾರೆ. ನೀವೇನಾದರೂ ಚೆಕ್ ಮಾಡ್ಕೊಳ್ಳಿಲ್ಲ, ಅಯ್ಯೋ ನಮಗೆ ಬರಲ್ಲ ಅಂತಂದ್ಬಿಟ್ಟು ನೀವು ಸುಮ್ಮನಾದರೆ ಖಂಡಿತವಾಗ್ಲೂ ಬರಲ್ಲ. ಈ ಒಂದು ಕೆಲಸನ ನೀವು ಕಡ್ಡಾಯವಾಗಿ ಮಾಡಲೇಬೇಕಂತ ತಿಳಿಸ್ತಾ ಇದ್ದಾರೆ. ಸೊ ಯಾಕೆ ಇಷ್ಟು ಡಿಲೇ ಆಗ್ತಿದೆ ಅಂತಲೂ ಕೂಡ ಇಲ್ಲೇ ರೀಸನ್ನ ಕೊಟ್ಬಿಟ್ಟಿದ್ದಾರೆ. ಅಂತಂದರೆ ಅರ್ಜಿಗಳು ವೆರಿಫಿಕೇಷನ್ ಆಗ್ತಾ ಇರೋದ್ರಿಂದ ಸೊ ಲೇಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಬೇಗ ಆದಷ್ಟು ಬೇಗ ನಾವು ಮರು ವೆರಿಫಿಕೇಷನ್ನ ಮುಗಿಸಿ ನಾವು ಎಲ್ಲ ಫಲಾನುಭವಿಗಳ ಖಾತೆಗೂ ಕೂಡ ಹನ್ನೊಂದು ಹಾಗೂ ಹನ್ನೆರಡನೇ ಕಂತಿನ ಹಣನ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಸೊ ಎಲ್ಲರಿಗೂ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇನ್ನು ಹತ್ತು ದಿನಗಳ ಕಾಲ ಯಾರ ಖಾತೆಗೂ ಬರೋದಿಲ್ಲ, ಯಾಕಂದರೆ ಎಲ್ಲ ಅರ್ಜಿಗಳು ಕೂಡ ವೆರಿಫಿಕೇಷನ್ ಆಗಬೇಕು. ಇನ್ನು ಟೆನ್ ಡೇಸ್ ಅಂತ ಹೇಳಿದ್ದಾರೆ, ನೋಡೋಣ ಯಾವಾಗ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಇದೇ ರೀತಿಯಾಗಿ ಆಲ್ರೆಡಿ ಒಂದು ತಿಂಗಳಿಂದನೂ ಕೂಡ ಹೇಳ್ಕೊಂಡು ಬರ್ತಾನೆ ಇದ್ದಾರೆ, ಈ ವಾರ ಹಾಕ್ತೀವಿ, ಮುಂದಿನ ವಾರ ಹಾಕ್ತೀವಿ, ಇನ್ನು ಟೂ ಡೇಸಲ್ಲಿ ಡಿ ಬಿ ಟಿ ಮುಖಾಂತರ ಎಲ್ಲರ ಖಾತೆಗೂ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಬಟ್ ಅದು ಜನರು ಎಲ್ಲ ವೆಯ್ಟ್ ಮಾಡಿ ಇನ್ನು ಬರೋದೇ ಇಲ್ವೇನೋ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನೋಡೋಣ, ಇನ್ನು ಹತ್ತು ದಿನ ಅಂತ ಟೈಮ್ ಕೊಟ್ಟಿದ್ದಾರಲ್ಲ, ಅಷ್ಟರಲ್ಲಿ ಏನಾದರೂ ಹಾಕ್ತಾರಾ ಇಲ್ವೋ ಅಂತ ಹೇಳ್ಬಿಟ್ಟು ಇನ್ನು ಹತ್ತು ದಿನ ಆದಮೇಲೆ ನೋಡೋಣ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.